ಹಾಯ್ ಸ್ನೇಹಿತರೆ, ನಮಸ್ಕಾರ. ದಸರಾ ಹಬ್ಬದ ಎರಡನೇ ದಿನ ನಿಮಗೆ ಹಾರ್ದಿಕ ಸುಸ್ವಾಗತ. ಇಂದು ನಾವು ಪೂಜಿಸುವ ದೇವಿ ಬ್ರಹ್ಮಚಾರಿಣಿ ಅವರ ತಪಸ್ಸಿನ, ಶ್ರದ್ಧೆ ಮತ್ತು ಭಕ್ತಿಯ ಸಂಕೇತವನ್ನು ನೋಡೋಣ. ಈ ಭಕ್ತಿ ಮತ್ತು ಶಕ್ತಿಯ ಸಂಕೇತ ದೇವಿಯ ರೂಪ ವಿವರಣೆಯನ್ನು ಈಗ ನೋಡೋಣ. ಬ್ರಹ್ಮಚಾರಿಣಿ ದೇವಿ ಬಿಳಿ ವಸ್ತ್ರ ಧರಿಸಿ, ಬಲಗೈಲಿ ಜಪಮಾಲೆ ಮತ್ತು ಎಡಗೈಲಿ ಕಾಮಕುಂಡಲ ಹಿಡಿದಿರುವುದು. ಅವರ ಮುಖದಲ್ಲಿ ಶಾಂತಿ, ಧೈರ್ಯ ಮತ್ತು ತಪಸ್ಸಿನ ಪ್ರಭಾವ ಮಿಂಚುತ್ತದೆ. ಪುರಾಣದ ಕಥೆಯನ್ನು ನೋಡೋಣ ಈಗ. ಪರ್ವತರಾಜ ಹಿಮವಂತ ಮತ್ತು ಮೇನಾದೇವಿಯ ಮಗಳಾದ ಪಾರ್ವತಿ ಭಗವಾನ್ ಶಿವನನ್ನು ಪತ್ನಿಯಾಗಿ ಪಡೆಯಲು ಮಹಾ ತಪಸ್ಸು ಮಾಡಿದರು. ಅದೇ ತಪಸ್ಸಿನ ರೂಪವೇ ಬ್ರಹ್ಮಚಾರಿಣಿ ದೇವಿ. ಅವರ ಭಕ್ತಿ, ಸಂಕಲ್ಪ ಮತ್ತು ಶ್ರದ್ಧೆ ನಮಗೆ ಜೀವನದಲ್ಲಿ ಸಹನೆಯನ್ನು ಪಾಠ ಕಲಿಸುತ್ತದೆ. ಈಗ ಪೂಜಾ ವಿಧಾನವನ್ನು ನೋಡೋಣ. ಇಂದು ಭಕ್ತರು ದೇವಿಯ ಪೂಜಿಸುವಾಗ ಬಿಳಿ ಹೂವು, ಜಪಮಾಲೆ, ಅಕ್ಕಿ ಮತ್ತು ಶುದ್ಧ ಜಲವನ್ನು ಅರ್ಪಿಸುತ್ತಾರೆ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯಿಂದ ಶಾಂತಿ ಮತ್ತು ಧೈರ್ಯ, ಜ್ಞಾನ ದೊರೆಯುತ್ತದೆ ಎಂದು ನಂಬಲಾಗಿದೆ. ಪ್ರೇರೇಪಣೆಯ ಸಂದೇಶವನ್ನು ನೋಡೋಣ. ಬ್ರಹ್ಮಚಾರಿಣಿ ದೇವಿ ಪೂಜೆ ನಮಗೆ ಹೇಳುವುದು, ಯಶಸ್ಸನ್ನು ಸಾಧಿಸಲು ತಪಸ್ಸು, ಶ್ರದ್ಧೆ ಮತ್ತು ಸಹನೆ ಅಗತ್ಯ. ಜೀವನದಲ್ಲಿ ಸಂಕಷ್ಟ ಬಂದರೂ ನಂಬಿಕೆ ಮತ್ತು ಧೈರ್ಯದಿಂದ ಎದುರಿಸಬೇಕು. ಇದಾಗಿದೆ ದಸರಾ ಎರಡನೇ ದಿನದ ಮಹತ್ವ. ಬ್ರಹ್ಮಚಾರಿ ದೇವಿ ಆರಾಧನೆ ನೀವು ಕೂಡ ದೇವಿಯ ಭಕ್ತಿ ಭಾವದಿಂದ ಪೂಜಿಸಿ, ಜೀವನದಲ್ಲಿ ಶಾಂತಿ ಮತ್ತು ಬಲವನ್ನು ಪಡೆಯಿರಿ. ಮುಂದಿನ ದಿನ ಚಂದ್ರಘಟ್ಟ ದೇವಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಇಂತಹ ಧಾರ್ಮಿಕ ಮಾಹಿತಿಗಾಗಿ ನಮ್ಮ ಚಾನಲನ್ನು Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು. Thank you for watching.